ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬೇಕೇ ಬೇಕು, ಬೇಕೇ ಬೇಕು. ನಿರ್ಮಿಸಿ, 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 ನಿರ್ಮಿಸಿ.
ಅಯ್ಯಯ್ಯೋ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ರಾಜ್ಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ನಿರ್ಮಿಸಿ, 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 ನಿರ್ಮಿಸಿ.
ಈ ದಿನ ವಿದ್ಯಾನಗರದಲ್ಲಿ ಏನು ROB ನಿರ್ಮಾಣ ಕಾಮಗಾರಿ ಕಂಪ್ಲೀಟ್ ಆಗಿ ಮುಗ್ದಿದೆ. ಈ ನಿರ್ಮಾಣ ಕಾಮಗಾರಿ ಪ್ರಾರಂಭದ ಹಂತದಲ್ಲಿ ಅಲ್ಲಿನ ಸ್ಥಳೀಯರಿಗೆ ಒಂದು ಭರವಸೆ ನೀಡಿದ್ರು. ಹಾಗೆ ಕಾಮಗಾರಿ ಟೆಂಡರ್ನಲ್ಲಿ ಕೂಡ ಇದು ಅನುಮೋದನೆ ಆಗಿತ್ತು. ಅಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಓಡಾಡೋದಕ್ಕೆ ಅನುಕೂಲಕ್ಕಾಗಿ ಅಂಡರ್ ಪಾಸ್ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿ ಆವಾಗ ಟೆಂಡರ್ನಲ್ಲಿ ಕೂಡ ಪಾಸ್ ಆಗಿತ್ತು. ಆದರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಅಂಡರ್ ಪಾಸ್ನ ನಿರ್ಮಾಣ ಕಾಮಗಾರಿ ಯಾವುದೇ ಆಗದೇ ಇರೋದ್ರಿಂದ ನಾವು ಇದ್ರ ಬಗ್ಗೆ ವಿಚಾರ ವಿಚಾರ ಮಾಡಿದಾಗ ರೈಲ್ವೆ ಅಧಿಕಾರಿಗಳ ಸೂಚನೆಯಂತೆ ಅಂಡರ್ ಪಾಸ್ ನಿರ್ಮಾಣ ಕಾಮಗಾರಿ ಈ ಒಂದು ಕಾಮಗಾರಿಯಿಂದ ಕೈಬಿಡಲಾಗಿದೆ ಅಂತ ಹೇಳಿ ನಮಗೆ ಉತ್ತರ ಸಿಕ್ಕಿದೆ. ಇದ್ರ ಬಗ್ಗೆ ನಾವು ಸಾಕಷ್ಟು ಬಾರಿ MP ಅವರಲ್ಲಿ ಕೂಡ ಮನವಿ ಮಾಡಿದ್ವಿ, MLA ಅವರಿಗೆ ಕೂಡ ಮನವಿ ಮಾಡಿದ್ವಿ. ಮೇನ್ ರೋಡಲ್ಲಿರುವಂಥ ನಿವಾಸಿಗಳಿರ್ಬೋದು, ಶಾಂತಮ್ಮ ಲೇಔಟ್ ನಿವಾಸಿಗಳು, ಗರುಡ ಲೇಔಟ್ ನಿವಾಸಿಗಳು, ಇಲ್ಲಿ ಸಾವಿರಾರು ಜನ ದಿನನಿತ್ಯದ ಪ್ರತಿನಿತ್ಯದ ಕೆಲಸಕ್ಕೆ ತುಂಬ ಸರಿ ಓಡಾಟ ಮಾಡುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ ಈ ಒಂದು ಅಂಡರ್ ಪಾಸ್ ಆಗದೇ ಇರೋದ್ರಿಂದ ನಮಗೆ ಸಾಕಷ್ಟು ಅಲ್ಲಿ ತೊಂದರೆ ಉಂಟಾಗುತ್ತೆ. ಓವರ್ ಬ್ರಿಡ್ಜ್ ಯೂಸ್ ಮಾಡಿನೇ ಓಡಾಡಬೇಕು ಅಂತ ಹೇಳಿದ್ರೆ ಅಲ್ಲಿನ ನಿವಾಸಿಗಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಹಾಗಾಗಿ ಈಗಾಗಲೇ ನಾವು ಎಲ್ಲರಿಗೂ ಮನವಿ ಕೊಟ್ಟಿದ್ದೀವಿ. ನಾಳೆ ಈ ಒಂದು ROB ಉದ್ಘಾಟನೆಗೆ ನಿತಿನ್ ಗಡ್ಕರಿ ಅವರು ಕೂಡ ಬರ್ತಾ ಇರೋದ್ರಿಂದ ಜಿಲ್ಲಾಧಿಕಾರಿಗಳ ಮೂಲಕ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೀವಿ ನಮಗೆ.
ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ನಿರ್ಮಿಸಿ, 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 ನಿರ್ಮಿಸಿ.
ಶಿವಮೊಗ್ಗ ನಗರದಲ್ಲಿ ಪ್ರಪ್ರಥಮವಾಗಿ ಆಗಿದ್ದಂತಹ ಫ್ಲೈಓವರ್ನ ಶೇಷಾದ್ರಿಪುರಮಲ್ಲಿ ನೋಡಿದ್ವಿ. ಈಗ ಎರಡನೇ ಫ್ಲೈಓವರು ಏನು ಚಿಕ್ಕಲ್ ಭಾಗದಲ್ಲಿ ಹೊಳೆಹೊನ್ನೂರು ರಸ್ತೆಯಲ್ಲಿ ಆಗಿರ್ತಕ್ಕಂಥದ್ದು. ಅಂಡರ್ ಪಾಸ್ನ ಮಾಡೋದಕ್ಕಿಂತ ಮುಂಚೆ ಬ್ಲೂ ಪ್ರಿಂಟಲ್ಲಿ ಎರಡು ವಿಚಾರ ಇದೆ. ಒಂದು ಫ್ಲೈಓವರ್ ಇರ್ತಕ್ಕಂಥದ್ದು, ಇನ್ನೊಂದು ಅಂಡರ್ ಪಾಸ್ ಇರ್ತಕ್ಕಂಥದ್ದು, ಮಧ್ಯ ಮತ್ತು ರಸ್ತೆ ಇರ್ತಕ್ಕಂಥದ್ದು. ಈ ವಿಚಾರವಾಗಿ ಫ್ಲೈಓವರು ಈಗ ನಾಳೆ ಉದ್ಘಾಟನೆ ಆಗ್ತದೆ. ಆದರೆ ಈ ಬ್ಲೂ ಪ್ರಿಂಟಲ್ಲಿ ಇದ್ದಿರ್ತಕ್ಕಂತಹ ಏನು ಅಂಡರ್ ಪಾಸ್ ಇದೆಯಲ್ಲ, ಅಂಡರ್ ಪಾಸ್ನ ಕೈ ಬಿಟ್ಟಿರ್ತಕ್ಕಂಥದ್ದು. ಅಂಡರ್ ಪಾಸಿಂದ ಏನು ಅನುಕೂಲ ಅಂತ ಹೇಳಿದ್ರೆ, ಭಾಳಷ್ಟು ಜನ ಮೇಲ್ಗಡೆ ಸುತ್ತೋಡ್ಕೊಂಡು ಹೋಗೋದಕ್ಕೆ ಭಾಳಷ್ಟು ಕಷ್ಟ ಆಗ್ತದೆ ಒಂದು. ಇನ್ನೊಂದು, ಜನಗಳು ಕೂಡ ನಡ್ಕೊಂಡು ಹೋಗ್ಬೇಕಾದ್ರೆ, ತರಕಾರಿ ಗಾಡಿಗಳನ್ನ ಯಾವುದನ್ನು ದೂಕೊಂಡು ಹೋಗ್ಬೇಕಾದ್ರೆ, ಮಾಡ್ಬೇಕಾದ್ರೆ ಅದು ಸುಮಾರು 1-1.5 ಕಿಲೋಮೀಟ್ರದ್ದು ಕೂಡ ನಿಮಗೆ ಹೆಚ್ಚಾಗೋದ್ರಿಂದ, ಸುತ್ತೋಡ್ಕೊಂಡು ಬರೋದ್ರಿಂದ ಅದು ತೊಂದರೆ ಆಗುತ್ತೆ. ಆಂಬುಲೆನ್ಸ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ದೇವಸ್ಥಾನ ಇದೆ, ಇದೆಲ್ಲದಕ್ಕೂ ಕೂಡ ಹೋಗೋದಕ್ಕೆ ಭಾಳಷ್ಟು ತೊಂದರೆ ಆಗ್ತದೆ. ಹಾಗಾಗಿ ತಮ್ಮ ಬ್ಲೂ ಪ್ರಿಂಟಲ್ಲಿ ಏನಿದೆಯೋ ಅದನ್ನು ಮಾಡ್ರಿ ಅಂತಕ್ಕಂಥ ಒತ್ತಾಯ ಈ ಭಾಗದಲ್ಲಿರ್ತಕ್ಕಂಥ ಜನಗಳದಿದೆ. ಅಲ್ಲಿ ಆಸ್ಪತ್ರೆ ಕೂಡ ಆ ಭಾಗದಲ್ಲಿ ಎಲ್ಲೂ ಕೂಡ ಆಸ್ಪತ್ರೆ ಇಲ್ಲ. ಸುಬ್ಬಯ್ಯ ಆಸ್ಪತ್ರೆಯೂ ಕೂಡ ಅದು ದೂರ ಆಗ್ತದೆ. ನಗರದೊಳಗಡೆ ಏನಾದ್ರು ಬರಬೇಕಾದ್ರು, ಆಸ್ಪತ್ರೆ ಸ್ಕೂಲ್ಗಳಿಗೆ ಬರ್ಬೇಕಾದ್ರೆ, ಮಕ್ಕಳುಗಳು ಓಡಾಡ್ಬೇಕಾದ್ರು ಕೂಡ ತೊಂದರೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಭಾಗದ ಕಾರ್ಪೊರೇಟರು, ಕಾಂಗ್ರೆಸ್ನ ಮುಖಂಡರು ಎಂ.ಆರ್. ರಂಗೇಗೌಡರ ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ. ನಾಳೆ ನಿತಿನ್ ಗಡ್ಕರಿ ಅವರಿಗೆ ಈ ಒಂದು ವಿಚಾರವನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಳ್ತಾ ಇದ್ದೀವಿ. ದಯವಿಟ್ಟು ನಿತಿನ್ ಗಡ್ಕರಿ ಅವರೇ, ತಾವು ಮಾಡಿಕೊಟ್ಟಿರ್ತಕ್ಕಂಥ ಬ್ಲೂ ಪ್ರಿಂಟ್ನಲ್ಲಿ ಅರ್ಧಂಬರ್ಧ ಮಾಡಿರ್ತಕ್ಕಂಥ ಕಾಮಗಾರಿ ಮಾಡಬೇಡಿ, ಸಂಪೂರ್ಣ ಆದರೆ ಬಂದು ಮಾಡಿರಿ ಅಂತಕ್ಕಂಥದ್ದು ಕೂಡ ಕಾಂಗ್ರೆಸ್ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಹೆಸರು?
ನನ್ನ ಹೆಸರು ಎಚ್.ಸಿ. ಯೋಗೇಶ್. ನಾನು ಮಾಜಿ ಮಹಾನಗರ ಪಾಲಿಕೆ ಸದಸ್ಯ ಹಾಗೂ 2023ನೇ ಇಸ್ವಿಯ ಕಾಂಗ್ರೆಸ್ನ ಕ್ಯಾಂಡಿಡೇಟ್, ಶಿವಮೊಗ್ಗ ನಗರ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ! ನಿರ್ಮಿಸಿ, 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 ನಿರ್ಮಿಸಿ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು.